ವಯನಾಡು ಪ್ರಕೃತಿ ವಿಕೋಪಕ್ಕೆ ನಲುಗಿ ಹೋಗಿದೆ. ಪ್ರಾಣ ಕಳೆದುಕೊಂಡವರ ಕುಟುಂಬದ ರೋದನೆ ಕೇಳುವವರ ದಿಕ್ಕು ಹೇಳತೀರದಾಗಿದೆ. ಇದರ ಜೊತೆಗೆ ದೈಹಿಕವಾಗಿ ಗಾಯಗೊಂಡವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇಂಥವರ ಸೇವೆಗೆ ಹಾಸನ ಜಿಲ್ಲೆಯಿಂದ ಇಪ್ಪತ್ತೈದು ಜನರ ತಂಡ ಹೋಗುತ್ತಿದೆ. ಸುಮಾರು ಇಪ್ಪತ್ತೈದು ಜನ ಇರುವ ಈ ತಂಡವು ನೆರೆ ಸಂತ್ರಸ್ತರಿಗೆ ದಿನನಿತ್ಯದ ವಸ್ತುಗಳಾದ ಸೋಪ್, ಪೇಸ್ಟ್, ಆಹಾರ ಪದಾರ್ಥಗಳು, ನೀರಿನ ಬಾಟಲು, ಬಿಸ್ಕತ್ ಸೇರಿದಂತೆ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ವಿವಿಧ ಸಂಘಟನೆಯ ಮೂಲಕ ಸೇವೆ ಒದಗಿಸಲು ಇಂದು ಟೀಮ್ ಎಕೆಎಆರ್ಎಸ್ ಆಂಬ್ಯುಲೆನ್ಸ್ ಚಾಲಕರ ತಂಡ ಸಹಿತ ಹಾಸನ, ಅರಸೀಕೆರೆ, ಸಕಲೇಶಪುರದ ಸಮಾಜ ಕಳಕಳಿಯುವ ತಂಡ ತೆರಳುತ್ತಿದೆ. ಇವರಿಗಾಗಿ ಪ್ರಾರ್ಥಿಸಿ ಸಹಾಯ ಮಾಡಿ ಆರೋಗ್ಯವಾಗಿ ಬರಲೆಂದು.
ನಾಲ್ಕೈದು ದಿವಸದಿಂದ ದುರಂತ ಆಗಿದೆ. ಅದಕ್ಕೋಸ್ಕರ ನಾವು ಅಖಿಲ ಕರ್ನಾಟಕ ಆಂಬುಲೆನ್ಸ್ ರೋಡ್ ಸೇಫ್ಟಿ ಮತ್ತು ಕೆ ಟಿ ಡಿ ಒ ಮತ್ತು ಅರಸೀಕೆರೆ ಬ್ಲಡ್ ಗ್ರೂಪ್ ಅಂತ ಹೇಳ್ಬಿಟ್ಟು ನಾವು ಅರಸೀಕೆರೆಯಿಂದ ಎಲ್ಲಾನು ಅವ್ರಿಗೆ ಏನೇನು ಅವಶ್ಯಕತೆ ಬಿದ್ದಿದೆ ಎಲ್ಲಾನು ನಾವು ತಲುಪಿಸ್ತಾ ಇದ್ದೀವಿ. ಮತ್ತು ಇದೇ ಥರ ಮೆಡಿಕಲ್ ನಮ್ಮ ಮಡಿ ಮೆಡಿಕಲ್ ಟೀಮ್ ಏನಿದೆ A K R S already ಒಂದು ಮೂವತ್ತರಿಂದ ಮೂವತ್ತೈದು ಆಂಬುಲೆನ್ಸ್ ಹೋಗಿ ನಮಗೆ ಹೆಲ್ಪ್ ಮಾಡ್ತಾ ಇದೆ. ರೆಸ್ಕ್ಯೂ ಟೀಮ್ ಹೋಗಿದೆ, ಈಗ ನಾವು ಹೋಗ್ತಾ ಇದ್ದೀವಿ. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ನೀವು ನಿಮ್ಮ ಕೈಯಲ್ಲಿ ಆದಷ್ಟು ಹೆಲ್ಪ್ ಮಾಡ್ಕೊಡಿ ಅವರಿಗೆ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಸುಹೇಬ್ ಅಂತ, A K R S group ರಾಜ್ಯ ಆರೋಗ್ಯ ಅಧ್ಯಕ್ಷ.